ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತೇನಿಲ್ಲ, ಒಂದು ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಹೇಳಿಬಿಟ್ಟು. ಆ್ಯಂಡ್ ಸ್ವೆಟರ್ ಹಾಕಿದ್ದೀನಿ ಏನಕ್ಕೆ ಅಂತಂದರೆ ತುಂಬಾ ಚಳಿ ಇದೆ. ಹಳ್ಳಿ ವಾತಾವರಣ ಆಲ್ಮೋಸ್ಟ್ ಗೊತ್ತಿರುತ್ತಲ್ವ. ಸೊ ನೆಕ್ಸ್ಟು ಒಲೆ ಉರಿ ಮಾಡೋಣ ಬನ್ನಿ. ಇವತ್ತು ಕಂಪ್ಲೀಟ್ ವ್ಲಾಗ್ ಡೈಲಿ ವ್ಲಾಗ್ ಥರನೇ ಆಗಿರುತ್ತೆ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಅದು ಒಲೆ ಉರಿ ಕೂಡ ಮಾಡ್ತಾ ಇದ್ದೀನಿ ನಾನೇ. ಆ್ಯಂಡ್ ನನಗೆ ಸ್ವಲ್ಪ ಕಷ್ಟನೇ, ಬರಲ್ಲ ಆ್ಯಕ್ಚುಲಿ, ಬಟ್ ಟ್ರೈ ಮಾಡಬೇಕಲ್ವ, ಯಾವುದು ಬರಲ್ಲ ಅಂತ ಹೇಳಬಾರ್ದು. ಯಾಕಂದರೆ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಇದೆಲ್ಲ. ಹಳ್ಳಿ ಕಡೆ ಆಗಿದ್ದರೆ ಇವೆಲ್ಲ ಗೊತ್ತಿರುತ್ತೆ. ಕೈಗೆಲ್ಲ ಈ ಥರ ಹಚ್ಕೊಂಡ್ಬಿಟ್ಟಿದ್ದೀನಿ. ಟಾಸ್ಕ್ ಇದೊಂಥರ. ಸೊ ಫುಲ್ ಉರಿ ಅಂದಮೇಲೆ ತೋರಿಸ್ತೀನಿ. ಫಸ್ಟ್ ಅಟೆಂಪ್ಟ್ ಫೇಲ್ಡ್, ಹೋಗೇ ಬಿಡ್ತಿದ್ದು. ಮತ್ತೊಂದು ಸರಿ ಮಾಡಬೇಕು. ಮತ್ತೊಂದು ಸರಿ ಇಟ್ಟು ಒಲೆ ಹಚ್ಚೋಣ ಬನ್ನಿ. Mission successful. So ಇಲ್ಲಿ ಬಂದು ನೆಕ್ಸ್ಟು ಕಸ ಗುಡಿಸ್ತಾ ಇದ್ದೀನಿ. ಆ್ಯಂಡ್ ಕಸ ಗುಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಅಯ್ಯೋ, ಇಲ್ಲಿ ಬಂದು ನೋಡಿದ್ರೆ ನಮ್ಮ ಗುಂಡಕ್ಕ ಎದ್ಬಿಟ್ಟಿದ್ದಾಳೆ. ಚಿನ್ನ ಮರಿ ಎದ್ದಿದೆ. ಹಾಯ್ ಹೇಳು, ಹಾಯ್ ಹಾಯ್. ಅಯ್ಯೋ ಯಾಕೆ ಬಂಗಾರಿ? Hi, say hi hi. ಓ, ಅವಳು ಅಳ್ತಾ ಇದ್ದಾಳೆ. ಹಾಯ್ ಹೇಳು, ಹಾಯ್ ಹಾಯ್ ಹೇಳ್ರಿ. ಬಾಯ್. ಇನ್ನೂ ನಿದ್ದೆ ಇದೆ, ಆಲ್ರೆಡಿ ಎದ್ಬಿಟ್ಟಿದ್ದಾಳೆ. ನನ್ನ ಕೆಲಸ ಏನು ಮಾಡ್ಬೇಕು ಹೇಳು. ಅಬ್ಬ, ಯಾಕೋ ಒದ್ದಾಡ್ತಿದೆ ಅದು.
ಹಾಯ್ ಬಾಯ್, ಜಲ್ದಿ ಜಿಜ್ಜಿ ಮಾಡಪ್ಪ, ಜಿಜ್ಜಿ ಮಾಡಪ್ಪ. ಓಂ ನಮಃ ಶಿವಾಯ ಮಾಡ್ರಿ. ಹಾಂ, ಜಿಜ್ಜಿ ಮಾಡ್ತೆ ಜಿಜ್ಜಿ, ಹಂಗೆ ಜಿಜ್ಜಿ ಮಾಡೋದು. ಬಾಯ್ ಹೇಳ್ಬಿಡು, ಬಾಯ್, ಜಲ್ದಿ ಬಾಯ್, ಬಾಯ್ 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 ಬಂಗಾರಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀವಿ, ಆಮೇಲೆ ಸಿಗ್ತೀವಿ ನಾವು ಫ್ರೆಶ್ ಅಪ್ ಆಗಿಬಿಟ್ಟು. ಕಸ ಎಲ್ಲ ಗುಡಿಸಾಯ್ತು. ಈಗ ನನ್ನ ಹಳೇ, ಸೊ ಇವಾಗ ಹಾಲು ಕಾಯ್ಸೋಕೆ ಇಡ್ತಾ ಇದ್ದೀನಿ. ಹಾಲು ಕಾಯ್ಸೋಕೆ ಇಟ್ಟು ನೆಕ್ಸ್ಟ್ ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ನೋಡಿದರೆ ಗೊತ್ತಾಗುತ್ತೆ ಇದೇನು ಅಂತಂದರೆ ರಾಗಿ ಮಾಲ್ಟ್. ನಮ್ಮನೇಲಿ ಡೈಲಿ ಇರಲೇಬೇಕಾದಂಥ ಒಂದು ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಹಾಲು ಕಾಯಿ ಕೂಡ ಇಟ್ಟಿದ್ದೀನಿ. ಒಲೆ ಉರಿ ನೋಡೋಣ ಬನ್ನಿ. ಗೈಸ್, ಉರಿತಾ ಇದೆ. ಇರಿ ಒಂದು ನಿಮಿಷ. ಇದೊಂದು ಇಟ್ಬಿಡೋಣ. ಕಾಯ್ತಾ ಇದೆ. ಸ್ವಲ್ಪ ಇಲ್ಲಿ ನಾನು ಮೈ ಮರ್ತಿದ್ದಕ್ಕೆ ಏನಾಯ್ತು ಗೊತ್ತಾ? ಇರಿ, ಗಂಟಾಗ್ಬಿಡ್ತು. ಸೊ ಕಂಟಿನ್ಯೂಸ್ ಆಗಿ ತಿರುಗಿಸ್ಬೇಕಷ್ಟೆ. ಏನಕ್ಕೆ ಅಂತಂದರೆ ಕಡಲೆಕಾಳು ನೆನೆ ಹಾಕೋಕ್ಕೆ ಅಂತ ಸ್ವಲ್ಪ ತಿರುಗಿದ್ದಕ್ಕೆ ಗಂಟಾಗ್ಬಿಡ್ತು. ಸೊ ಇರಲಿ, ಇವಾಗ ಸರಿ ಹೋಯ್ತು. ಆಮೇಲೆ ಸಿಗ್ತೀನಿ ಗಾಯಸ್. ಈ ಕಡೆ ನೋಡಿದ್ರೆ ಹಾಲು ಕುದೀತಾ ಇದೆ. ಎಸ್ ಗೈಸ್, ಟಿಫನ್ ಆಗಿ ಆ್ಯಕ್ಚುಲಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಟಿಫನ್ ಏನು ಅಂತ ಹೇಳಿ ತೋರ್ಸೋಕ್ಕೆ, ಯಾಕಂದರೆ ನಮ್ಮ ಚಿಕ್ಕು ಆಲ್ರೆಡಿ ಎದ್ಬಿಟ್ಟಿದ್ಲು. ಸೊ ಅದಕ್ಕಂತಲೇ ಟಿಫನ್ ಎಲ್ಲ ಮಾಡಿಬಿಟ್ಟು ಆ್ಯಂಡ್ ಪೂಜೆ ಕೂಡ ಮಾಡಿದೆ. ಇವಾಗ ಪೂಜೆ ಮಾಡಿಬಿಟ್ಟು ಇವಾಗ ಸುಮ್ಮನೆ ಕೂತಿದ್ದೀನಿ. ಸೊ ನೆಕ್ಸ್ಟು ನೋಡೋಣ ಏನು ಕೆಲಸ ಏನು ಅಂತ ಹೇಳ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನಾನು ವೀರು ಅವರಿಲ್ಲ, ದಾವಣಗೆರೆಗೆ ಹೋಗಿದ್ದಾರೆ. ಬರ್ತಾರೆ ಅವರು ಸ್ವಲ್ಪ ಹೊತ್ತು. ನಮ್ಮ ಚಿಕ್ಕನು ಜೊತೆ ಕೂತ್ಕೊಂಡು ಇಬ್ಬರೂ ಪೂಜೆ ಮಾಡಿದ್ವಿ. ಸೊ ನೆಕ್ಸ್ಟ್ ಏನು ಅಂತ ಹೇಳ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಸೊ ವೀರು ಅವ್ರ ಬರ್ಡೇ ಕೂಡ ಇತ್ತು ಅಂತ ಹೇಳಿ ನಾನು ಬರ್ಡೇ ಕೂಡ ಮಾಡಿದ್ದೀನಿ. ಒಂದು ಕ್ಲಿಪ್ಪಿಂಗ್ ಕೂಡ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ.
Happy birthday.
To you. ಹೇಳ್ರಿ.
Happy birthday to Veerendra.
So ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಬೆಳಗ್ಗೆನೆ ತಾಲಿಪಟ್ಟು ಕೂಡ ಮಾಡ್ಕೊಂಡ್ವಿ. ತಾಲಿಪಟ್ಟು ಮಾಡಿ ಎಲ್ಲರಿಗೂ ತಾಲಿಪಟ್ಟು ಮಾಡಿಕೊಟ್ಟು ಲಾಸ್ಟಿಗೆ ನಾನು ಕೂಡ ತಿಂದ್ಬಿಟ್ಟೆ. ಅದಾದಮೇಲೆ ಇಲ್ಲಿ ನೋಡಿ, ನಮ್ಮ ಗುಂಡಕ್ಕ ವೆಯ್ಟ್ ಮಾಡ್ತಾ ಇದ್ದೆ. ಆ್ಯಂಡ್ ಅವಳನ್ನ ವಾಕರಲ್ಲಿ ಆಡಿಸ್ಕೊಂಡು ಕೂತಿದ್ವಿ. ಸೊ ಇದು ಆಲ್ರೆಡಿ ವೀಡಿಯೋಸ್ ತುಂಬ ವಿಡಿಯೋ ತುಂಬ ದಿನ ಆಯಿತು ಮಾಡಿಕೊಂಡು.
ಜನಕ್ಕೆ ಹೇಳಿ ಹೇಳಿ ಸಾಕಪ್ಪ. ನಡೀತಾಳ ನಾನು ಬಂದು ಅಂತಾರಲ್ಲ ಅವ್ರು.
ಇವಾಗ ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ.
ಮಗ ಹೆಂಗೆ ಮತ್ತೆ ಹೆಂಗೆ?
ಸೊ ನೆಕ್ಸ್ಟ್.
ಹಲೋ, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ವಾಯ್ಸಲ್ಲಿ ವೇರಿಯೇಷನ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ಕ್ಲೈಮೇಟ್ ಗೊತ್ತಲ್ವಾ, ಕ್ಲೈಮೇಟ್ಸ್ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಸೊ ಅದಕ್ಕಂತಲೇ ನಾನು ಇಲ್ಲಿ ನಮ್ಮಮ್ಮ ಅವ್ರ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ನಿಮಗೆ ಹೇಳ್ತಾನೇ ಇದ್ದೆ ನಾನು ಹೋಮ್ ಟೂರ್ ಕೊಡ್ತೀನಿ, ಹೋಮ್ ಟೂರ್ ಕೊಡ್ತೀನಿ ಅಂತ, ಬಟ್ ಕೊಡೋಕ್ಕಾಗಿರಲಿಲ್ಲ. ನೋಡೋಣ, ಆದಷ್ಟು ಬೇಗ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಅರೇಂಜ್ಮೆಂಟ್ ಮಾಡೋದಿದೆ, ಸೊ ಆಮೇಲೆ ಹೋಮ್ ಟೂರ್ನ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಬೆಳಗ್ಗೆ ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಆಲ್ರೆಡಿ ನಂದು ಸ್ನಾನಕ್ಕೆ ಫ್ರೆಶ್ ಅಪ್ ಕೂಡ ಆದೆ. ಆ್ಯಂಡ್ ಬೆಳಗ್ಗೆನೇ ಏನಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು ಅಂತ ಕಾರಣ ಏನಪ್ಪ ಅಂತ ಹೇಳೋದಾದರೆ, ಇವತ್ತು ನಾವು ಒಂದು ಊರಿಗೆ ಹೋಗ್ತಾಯಿದ್ದೀವಿ. ಸೊ ನಿಮಗೆ ಅನಿಸ್ಬೋದು, ಇದೇನು ನಾರ್ಮಲ್ ಆಗಿದೆ, ಬೆಂಗಳೂರಿಗೆ ಹೋಗ್ತಾ ಇರೋದು ಆ್ಯಕ್ಚುಲಿ. ಸೊ ಬೆಂಗಳೂರು ಏನು ಎಲ್ಲರೂ ಹೋಗೇ ಹೋಗ್ತಾರೆ, ಅದರಲ್ಲೇನು ಸ್ಪೆಷಲ್ ಇದೆ ಅಂತ. ಬಟ್ ನಂಗೆ ಸ್ಪೆಷಲ್ಲೇ, because after 2 years ನಾನು ಹೋಗ್ತಾ ಇರೋದು. ಆ್ಯಂಡ್ ಅಲ್ಲಿ ಪ್ಲೇಸಸ್ನ ನಾನು ಎಕ್ಸ್ಪ್ಲೋರ್ ಮಾಡಿಲ್ಲ. ಸೊ ಹೋದರೆ ಏನಾದರೂ ಕೆಲಸ ಇಟ್ಕೊಂಡು ಹೋಗ್ತೀವಿ, ಕೆಲಸ ಮುಗಿಸ್ಕೊಂಡು ಹಂಗೆ ರಿಟರ್ನ್ ಆಗಿಬಿಡ್ತೀವಿ. ಸೊ ಆ್ಯಕ್ಚುಲಿ ನಾನು ಇಸ್ಕಾನ್ ಟೆಂಪಲೇ ನೋಡಿಲ್ಲ. ಸೊ ಆಗುತ್ತಾ ಇಲ್ವಾ ಅಂತ ನೋಡೋಣ. ಆ್ಯಂಡ್ ಇವತ್ತೇನಕ್ಕೆ ಅಲ್ಲಿಗೆ ಹೋಗ್ತಾ ಇರೋದು ಅಂತಂದರೆ, ಇಂಪಾನ ಇದ್ದಾಳಲ್ವ, ಅವಳದು ಆ್ಯನ್ಯುವಲ್ ಡೇ ಇದೆ. ಸೊ ಅದಕ್ಕಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೆಂಗಿರುತ್ತೆ ಏನು ಅಂತ ಹೇಳ್ಬಿಟ್ಟು, ಆ್ಯಕ್ಚುಲಿ ನಮ್ಮ ಓನ್ ವೆಹಿಕಲಲ್ಲೇ ನಾವು ಹೋಗ್ತಾ ಇರೋದು, ಟ್ರೈನಲ್ಲಿ ಬಸ್ಸಲ್ಲಿ ಹೋಗ್ತಾ ಇಲ್ಲ. ಸೊ ನೋಡೋಣ ನಮ್ಮ ಜರ್ನಿ ಹೇಗಿರುತ್ತೆ, ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಸೊ ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಕೂಡ ಹಾಕಿದ್ದಾಯಿತು. ಸೊ ತೋರಿಸ್ತೀನಿ ರೀ, ಬಟ್ಟೆ ಎಲ್ಲ ಹಾಕ್ತಾಯಿದ್ದೀವಿ. Because ಇವಾಗ ವಾಶ್ ಮಾಡ್ಕೊಂಡು ಕೂರೋ ಅಷ್ಟು ಟೈಮ್ ಇಲ್ಲ. ಆ್ಯಕ್ಚುಲಿ ನಾವು ಹಾಕೋದಿಲ್ಲ ಪಾಪು ಬಟ್ಟೆ ಎಲ್ಲ, ಬಟ್ ಆದ್ರೂ ಆದ್ರೂ ಏನಕ್ಕೆ ಆಗ್ತಾ ಇರೋದು ಅಂತಂದರೆ, ಸ್ವಲ್ಪ ಗಲೀಜಾಗ್ಬಿಟ್ಟಿದೆ. ಆದ್ರೂ ಏನಕ್ಕೆ ಆಗ್ತಾ ಇರೋದು ಅಂತಂದರೆ, ಇವತ್ತು ಟೈಮ್ ಇಲ್ಲ ಆ್ಯಕ್ಚುಲಿ, ಬೇಗ ಹೊರಡಬೇಕು. 11 ಅಷ್ಟೊತ್ತರಲ್ಲಿ ಇಲ್ಲಿ ಬಿಡೋಣ ಅಂತ ಪ್ಲ್ಯಾನ್ ಇದೆ. ಬಟ್ ನಾವು ಹೇಳೋಷ್ಟು ಅಂದ್ಕೊಂಡಿದ್ದ ಥರ ಆಗಲ್ವಲ್ಲ. ಸೊ ಅದಕ್ಕೆ ನೋಡೋಣ ಎಷ್ಟೊತ್ತಿಗೆ ಬಿಡ್ತೀವಿ ಏನು ಅಂತ. ಅಲ್ಲಿ ಬರ್ಡ್ಸ್ ಇತ್ತು. ಸೊ ಆಲ್ಮೋಸ್ಟ್ ನಾನು ಬೆಂಗಳೂರಿಂದ ರಿಟರ್ನ್ ಆಗೋವರೆಗೂ ವ್ಲಾಗ್ನ ಮಾಡ್ತಾನೆ ಇರ್ತೀನಿ. ಆ್ಯಂಡ್ I hope ನೀವೆಲ್ಲ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಸ್ವಲ್ಪ ಲೈಟಾಗಿ ಕೋಲ್ಡು ಕಾಫ್ ಎಲ್ಲ ಬಂದುಬಿಟ್ಟಿದೆ, ಏನು ಮಾಡೋಂಗಿಲ್ಲ. ಸೊ ಆ್ಯಕ್ಚುಲಿ ನಾನು ಬೇಗನೆ ಹೋಗ್ತಿದ್ದೆ, ಹೋಗೋದೇ 4 ಡೇಸು ಇವಾಗ ಹೋಗಿ ಬರೋದೆ. ಏನಕ್ಕೆ ಅಂತಂದರೆ ನಮ್ಮ ಅಕ್ಕನ ಡೆಲಿವರಿ ಕೂಡ ಇದೆ. ಸೊ ಏನೋ ಒಂಥರ ಅವಳು ನನ್ನ ಡೆಲಿವರಿ ಆಗಬೇಕಾದ್ರೆ ಅವಳು ಇದ್ಲು ಆ್ಯಕ್ಚುಲಿ ಪಾಪುನ ನೋಡೋಕ್ಕೆ. ಸೊ ಅದಕ್ಕೆ ನಮಗೊಂದು ಆಸೆ ಇರುತ್ತಲ್ವ, ಇರಬೇಕು ಅನ್ನೋದು. ಸೊ ನೋಡೋಣ, ನಾವು ಹೋಗಿದ್ದ ಟೈಮಲ್ಲಿ ಆಗುತ್ತೋ ಇಲ್ವೋ, ನಾವು ಬಂದಾದಮೇಲೆ ಆಗುತ್ತೋ. ಆ್ಯಂಡ್ ಅವಳಿಗೆ ಡೇಟ್ ಇದೇ ಮಂತಲ್ಲೇ ಇರೋದು. ಸೊ ನೋಡೋಣ ಹೇಗಾಗುತ್ತೆ. I hope ನಾನಿದ್ದಾಗಲೇ ಡೆಲಿವರಿ ಆಗಲಿ ಅಂತ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ ನಾನು, ರೀಲ್ಸ್ನ ಇಬ್ಬರು ಜೊತೇಲಿ ಮಾಡಿದ್ದು. ಆ್ಯಂಡ್ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ, ಬಾಯ್ ಬೇಬಿ ಆಗುತ್ತಾ ಗರ್ಲ್ ಬೇಬಿ ಆಗುತ್ತಾ ಅಂತ. ನೋಡೋಣ, ನಮಗೆ ಯಾವುದಾದ್ರೂ ಓಕೆನೆ, ಅದು ಇದು ಅಂತ ಅಲ್ಲ. ಬಟ್ ಕೆಲವೊಂದು ಕಡೆ ಆಸೆ ಇರುತ್ತಲ್ವ, ನೋಡೋಣ ಯಾವುದಾಗುತ್ತೆ ಅಂತ. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಆ ವ್ಲಾಗು ಕೂಡ ನಾನು ಹಾಕ್ತೀನಿ, ಆ ವ್ಲಾಗು ಕೂಡ ನಾನು ವ್ಲಾಗ್ ಮಾಡ್ತೀನಿ ಆ ಟೈಮಲ್ಲಿ. ಬಟ್ ಆಲ್ಮೋಸ್ಟ್ ವಾಯ್ಸ್ ಓವರೇ ಕೊಡೋದು ಡೆಲಿವರಿ ವ್ಲಾಗ್ ಅಂತ ಅಂದರೆ. ಹಾಸ್ಪಿಟ್ಲಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡ್ತಾರೋ ಇಲ್ವೋ I don't know. So ನೋಡೋಣ ಹೇಗಾಗುತ್ತೋ ಹಾಗೆ ಮಾಡ್ತೀನಿ. ನೆಕ್ಸ್ಟ್ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ.
ಫೈನಲಿ ಎಲ್ಲ ರೆಡಿ ಆಯಿತು. ಆ್ಯಂಡ್ ಇನ್ನೊಂದು ಇವಾಗ ಕ್ಯಾರಿ ಬ್ಯಾಗ್ ಕೂಡ, ಬೇಬಿ ಕ್ಯಾರಿ ಬ್ಯಾಗ್ ಬರುತ್ತಲ್ವ, ಅದನ್ನು ಹೆಂಗೆ ಅರೇಂಜ್ ಮಾಡೋದು ಅಂತ ನೋಡ್ತಾ ಇದ್ದೆ. ಸೊ ಅದನ್ನು ಇಟ್ಕೊಂಡಿದ್ದೀನಿ ಹೆಂಗಾರು ಎಮರ್ಜೆನ್ಸಿ ಹೆಂಗಾದರೂ ಇರಲಿ ಅಂತ ಹೇಳಿ. ಸೊ ಅಲ್ಲಿ ನಮ್ಮ ಪಾಪು ಮಲ್ಗ್ಯಾಳ ಅನ್ಸುತ್ತೆ, ಕಾಣಿಸುತ್ತೆ ಅನಿಸುತ್ತೆ.
ಮತ್ತೆ ಒಬ್ಬಳೇ ಬಿಟ್ಟಿಲ್ಲ, ಅಲ್ಲಿ ನಮ್ಮಮ್ಮ ಕೂಡ ಇದ್ದಾರೆ, ಅದಕ್ಕೆ ಅವಳನ್ನು ಬಿಟ್ಟು ಬಂದಿದ್ದೀನಿ. ಆ್ಯಂಡ್ ಫೈನಲಿ ರೆಡಿ ಆಗಿದ್ದೀನಿ. ಇಲ್ಲಿ ನೋಡಿದ್ರೆ ವೀರು ಅವನೇನು ಬಂದೇ ಇಲ್ಲ. ಬೇಗ ರೆಡಿ ಆಗಬೇಕು, 11 ಗಂಟೆ ಅಷ್ಟೊತ್ತಿಗೆ ಬಿಡಬೇಕು ಅಂತ ಹೇಳಿ ಆ ಥರ ಹೇಳಿದರು. ಬಟ್ ನೋಡೋಣ ಅವ್ರು ಯಾವಾಗ ಬರ್ತಾರೆ ಅಂತ ಹೇಳಿ ಹೇಳ್ತೀನಿ. ಆ್ಯಂಡ್ ಟೈಮ್ ಬಂದುಬಿಟ್ಟು ನಿಮಿಷ 12:05, ಅಂದರೆ 12 ಆಗಿದೆ. ಬಟ್ ಅವರು 11ಕ್ಕೆ ಬಿಡೋರು ಇನ್ನೂ ಬಂದೇ ಇಲ್ಲ. ಸೊ ನೋಡೋಣ ಅವ್ರು ಯಾವಾಗ ಬರ್ತಾರೆ ಏನು ಅಂತ ಹೇಳ್ತೀನಿ. ಮತ್ತೆ ಮಲಗಿಲ್ಲವಳು. ಸೊ ಆಲ್ರೆಡಿ ಪ್ಯಾಕಿಂಗ್ ಎಲ್ಲ ಆಗಿದೆ, ಕಾಣಿಸ್ತಾ ಇದೆನಾ? ಬ್ಯಾಗು, ನಮ್ಮ ಪಾಪು ಎಲ್ಲ ರೆಡಿ ಆಗಿದ್ದೀವಿ. ಬಟ್ ಅವ್ರು ಬಂದರೆ ಅವಳಿಗೆ ಪಾಪು ಊಟನೂ ಕೂಡ ಅಡುಗೆ ಮಾಡಿದ್ದೀನಿ. ಅವಳಿಗೆ ಚಿಕ್ಕದಾಗಿ ಒಂದು ಪೊಂಗಲ್ ಥರ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅಲ್ಲೇನು ತಿನ್ಸೋಕ್ಕಾಗಲ್ವಲ್ಲ, ಸ್ವಲ್ಪ ಅವಳಿಗೆ ಕೆಮ್ಮಾಗ್ಬಿಟ್ಟಿದೆ. ಸೊ ಅದಕ್ಕೆ ಪೊಂಗಲ್ ಥರ ಮಾಡ್ಕೊಂಡಿದ್ದೀನಿ. ಅದನ್ನು ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ಹೊರಡೋದು ಅವ್ರು ಬಂದರೆ. ಸೊ ಅವ್ರು ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೊ ಫೈನಲಿ ಇಷ್ಟು ಲಗೇಜ್ಗಳನ್ನೆಲ್ಲ ನಮ್ಮ ಓನ್ ವೆಹಿಕಲಲ್ಲೇ ತುಂಬಿಕೊಂಡು ಬೆಂಗಳೂರು ಕಡೆ ಹೊರಟ್ವಿ. ಆ್ಯಂಡ್ ಮುಂದೆ ವ್ಲಾಗ್ ಹೇಗಿರುತ್ತೆ ನೋಡೋಣ. ಆ್ಯಂಡ್ ಇವಾಗ ಇಷ್ಟು ನಾನು ಈಗಲೇ ಇಷ್ಟೊಂದಿತ್ತಾ, ಇಷ್ಟೊಂದು ಗಾಡಿ ಬರ್ತಾಯಿದೆ ಅಲ್ವಾ ಅಂತ ಅಂದ್ಕೊಂಡೆ. ಬಟ್ ಬರ್ತಾ ಬರ್ತಾ ನನಗೆ ಫುಲ್ ಶಾಕ್ ಆಯಿತು ಅದೆಲ್ಲ ಟ್ರಾಫಿಕ್ ನೋಡಿಬಿಟ್ಟು. ನೋಡಿ ಇವಾಗ ಎಷ್ಟು ಗಾಡಿ ಬರ್ತಾಯಿದೆ ಹಿಂದೆ ಅಂಥೇಳಿ. ಬರ್ತಾ ಬರ್ತಾ ಇನ್ನೂ ಜಾಸ್ತಿ ಆಗ್ತಾಯಿತ್ತು ಹೊರತು ಕಮ್ಮಿ ಅಂತೂ ಆಗಲಿಲ್ಲ. ಇವತ್ತಿನ ವ್ಲಾಗ್ ಇದಾಗಿತ್ತು. ಟಿಫನ್ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಬೆಂಗಳೂರಿಗೆ ಹೋದ್ವಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.